ಪ್ರಜೆಗಳೇ ನಮ್ಮ ಸರ್ಕಾರ, ದೇಶ ಮೊದಲು ಎಂಬ ಸಿದ್ಧಾಂತವನ್ನು ಅಳವಡಿಸ್ಕೊಂಡ್ಮೇಲೆ ಮುಂದುವರಿತಾ ಇದ್ದೀವಿ. ಹಿಂದೆ ಇದ್ದಂಥ ಸರ್ಕಾರದವ್ರಿಗೆ ನಾವು ಕೆಲಸ ಮಾಡಬೇಕಾಗಿಲ್ಲ. ಇವಾಗ ಇದೆಲ್ಲ ಬಹುದೊಡ್ಡ ಕೆಲಸ ಆಗೋಗಿದೆ ನಮ್ಗೆ. ಆದ್ರೆ ಈ ವರ್ಕ್ ಕಲ್ಚರ್ನಿಂದಾಗಿ ಒಂದು ದೇಶ ಬೆಳೆಯುತ್ತೆ, ಮತ್ತೆ ದೇಶ ಮುಂದುವರಿಯುತ್ತೆ ಕೂಡ. ಅದಕ್ಕಾಗಿ ನಾವು ದೇಶದ ಹಿತಕ್ಕೆ ನಿರ್ಣಯ ತಗೊಂಡಿದ್ದೀವಿ. ಪ್ರತಿಯೊಬ್ಬರಿಗೂ ಕೂಡ ಸಮಾಧಾನವನ್ನ ಮಾಡಿದೀವಿ. ಆರ್ಟಿಕಲ್ ತ್ರೀ ಸೆವೆಂಟಿ ಫೈವ್ ಅನ್ನ ರದ್ದುಗೊಳಿಸಿದ್ರಿಂದ ಹಿಡಿದು, ನಾನು ಮೂವಿ ಬಗ್ಗೆ ಮಾತಾಡ್ತಾ ಇಲ್ಲ, ಆರ್ಟಿಕಲ್ ತ್ರೀ ಸೆವೆಂಟಿ ಫೈವ್ ನ ರದ್ದುಗೊಳಿಸೋದ್ರಿಂದ ಹಿಡಿದು ರಾಮ ಮಂದಿರವನ್ನ ನಿರ್ಮಾಣ ಮಾಡೋದ್ರವರೆಗೂ, ಪೀಪಲ್ ತಲಾಕಿಂದ ಹಿಡ್ಕೊಂಡು ಮಹಿಳಾ ರಕ್ಷಣೆವರೆಗೂ, ಒನ್ ರ್ಯಾಂಕ್ ಒನ್ ಪೆನ್ಷನ್ ವರ್ಗೂ, ಚೀಫ್ ಆಫ್ ಡಿಫೆನ್ಸ್ನ ಇವತ್ತಿನವರೆಗೂ ನಮ್ಮ ಸರ್ಕಾರವು ದೇಶದ ಪ್ರಗತಿ ಬಗ್ಗೆ ಯೋಚಿಸ್ತಾ ಈ ತರ ಎಲ್ಲ ಅದ್ದೂರಿ ಕಾರ್ಯಗಳನ್ನ ಪೂರ್ಣಗೊಳಿಸಿದೆ.